ಬಂದ ಕೈ ರಿಕ್ಷಾವಲ ಮಾತ ಮಾಟ ಬಂದು ಬಂದ ಕೈ ರಿಕ್ಷಾವಲ. ಯಾರಿ ಬೇಕ್ರಿ ಹೂವ? ಲಗ ಲಗನ ಬರಲ್ರಿ, ಜಾಜಿ ತಗೊಂಡ್ ಬಂದೀನಿ, ಮಲ್ಲಿಗೆ ತಗೊಂಡ್ ಬಂದೀನಿ ರೀ ಅಣ್ಣಾರ ಬರ್ರಿ. ಮದ್ವೆ ಆಗಿರೋರೆಲ್ಲ ಹೂವ ತಗೊಂಡೋಗ್ಬಿಟ್ಟು ಹಾಂಟಿಗ್ ಪ್ರಪೋಸ್ ಮಾಡ್ರಿ.
ಕುರ್ಕುರಿ ಅದಾವೇನ್ರಿ?
ಕುರ್ಕುರೆ ಇಲ್ಲಲೇ, ಬರ್ರಿ ಹೂವ ಆಟ. ಇನ್ನ ನಮ್ಮ ಮಾವರಿರೋರೆಲ್ಲ ರೋಸ್ ತಗೊಂಡೋಗಿ ಹುಡುಗಿಯರಿಗೆ ಪ್ರಪೋಸ್ ಮಾಡ್ರಲ್ಲ, ಲಗುನ ಬರ್ರಲ್ಲ.
ಲೇ ಹೂ ಮಾರು ಸಿಂಗಾರಿ, ಪಬ್ಲಿಕ್ ರೋಡಾಗ ಯಾಕ ಗಂಟ್ಲ ಕೂಕತ್ತಿಯಲ್ಲ? ಆಗ ಮತ್ತ ಹೋದ್ರ ಎಳ್ಕೊಂಡು ಒಳಗ್ ಹಾಕ್ಬಿಟ್ಟೇನೆ ಹುಷಾರು.
ಹಾ ಅಲ್ರಿ, ಎದಕ್ಕ ಸುಮ್ಮನ ಜಂಬ ಕೊಚ್ಕೊಳಕ್ ಹೋಗ್ತೀರ್ರಿ ಸಾಯಪ್ರ? ಅಲ್ಲ, ನೀವು ನನ್ನ ಮುಟ್ಟೋದ ಮುಗ್ದ ಹೋಗ್ಬಿಟ್ಟೈತ್ರಿ ನಿಮ್ಮದು. ಎಕ್ಸ್ಪಿರಿ ಡೇಟ್ ಹಾಕ್ಬಿಟ್ಟೈತ್ರಿ ನಿಮ್ಮದು. ಡೇಟ್ ಬಾರಾಗಿ ಮನೆ ಕುತ್ಕೊಂಡು ಮುದ್ದಿ ಉಣ್ಣದ ಬಿಟ್ಟಿ ಎದಕ್ಕ ಸುಮ್ಮನ ಈ ನಮ್ನಿ ಒದರಕತ್ತೀರ್ರಿ?
ಬಾ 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 ಸಣಾಕಿತ್ತಿ ಸರ್ವಿಸು ಬಾ ಮಾಡ್ಕೊಂಡಾಳ.
ಮಾಡ್ಲೇಬೇಕಲ್ರಿ ಮತ್ತ, ನಿಮ್ಮಂತವ್ರ ಇಲ್ಲಾಂದ್ರ ಗುಂಡಿಗೆ ಹಾಕ ತುಳಿದು ಬಿಡ್ತೀರ ನನ್ನ. ನೋಡ್ರಿ, ನಾಲ್ಕು ಊರು ವ್ಯಾಪಾರ ಮಾಡಿ ಬದುಕಾಕಿ ನಾನು.
ಬಾ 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 ನಾಲ್ಕಾರು ಸು ಊರ್ ಸುತ್ತಿದ್ದಿ ಅಂದ ಮ್ಯಾಗ ನಾಲ್ಕಾರು ಬಾವಿ ನೀರ್ ಕುಡ್ದ ಚಾಲು ಗಾಡಿನ ಇರ್ಬೇಕು ಈಕು ಅಂತ ಈಕೆ ಅಂತೀನಿ. ಅಲ್ಲ, ನಾಲ್ಕಾರು ಬಾವಿ ನೀರ್ ಕುಡ್ದ ಚಾಲು ಗಾಡಿ ಮಾಲ ಯಾರು ಬೇಕಾದ್ರೂ ತಿಳಿಬಹುದು, ಯಾರು ಬೇಕಾದ್ರೂ.
ಏ ಏನ್ ಮಾತಾಡ್ತೀರ ನೀವು? ಅಲ್ರಿ, ಯಾರ್ ಬೇಕಾರ ಹತ್ತಿಳಿಯಕ ಇದೇನೋ ಸರ್ಕಾರಿ ಗೌರ್ಮೆಂಟ್ ಬಸ್ ಮಾಡಿರೇನ್ರಿ? ನಂದು ಪ್ರೈವೇಟ್ ಗಾಡಿ ರೀ, ಅಂದ್ರ ನಂದು ಒರಿಜಿನಲ್ ಟ್ಯಾಕ್ಸಿ.
ಸಿಂಗಾರಿ, ಯಾಕೆ ಬೇಜಾರ ಮಾಡ್ಕೊಳ್ತಿ? ನಾನು ನಿನ್ನ ಪರ್ಮನೆಂಟ್ ಗಿರಿ ಹಾಕಿ ಅಂತ ತಿಳ್ಕೊಂಡು ನಿನ್ನ ಟ್ಯಾಕ್ಸಿ ಮೇಲೆ ಕೂತ್ಕೊಂಡು ಓಡ್ಸು.
ಹಾ ರೀ, ನಿಮ್ಮಂತ ವಯಸ್ಸಾದವರು ನನ್ನ ಟ್ಯಾಕ್ಸಿ ಮೇಲೆ ಕೂತ್ರ ನನ್ನ ಗಾಡಿ ಮುಂದಕ್ಕೆ ಚಲೋನೇ ಆಗೋದಿಲ್ರಿ.
ವಯಸ್ಸು ಭಾಳ ಆಗ್ಯಾವನ್ರಿ?
ಅಯ್ಯಯ್ಯಯ್ಯಯ್ಯ ಸಿಂಗಾರಿ, ಅದಕ್ಕೆ ಯಾಕೆ ಬೇಜಾರ ಮಾಡ್ತಿ?
ಹ್ಮ್
ನಾನಿದ್ದಲ್ಲ ದುಡ್ತೀನಿ ದುಡ್ತೀನಿ.
ವಯಸ್ಸು ಭಾಳ ಆಗ್ಯಾವನ್ರಿ?
ಸಾಯಬ್ರ, ನಿಮಗೆ ಹೇಳಿದಿನಲ್ಲ ನಾನು, ನಿಮ್ಗ ತಳ್ಳ ಹೇಜ ಮುಗಿದು ಬಿಟ್ಟೈತ್ರಿ. ಇನ್ನೆಲ್ಲಿಂದ ತಳಬೇಕು ನೀವು? ಒಂದ್ ಕೆಲಸ ಮಾಡ್ರಿ, ಯಾವ್ದಾರ ಕೆಟ್ಟ ನಿಂತಿರೋ ಟ್ಯಾಕ್ಸಿಯಾಗ ಹತ್ತಿ ಕುಂತ ಬಿಡ್ರಲ್ಲ, ನೀವು ತಳ್ಳದು ತಪ್ಪತ್ರ.
ಅಲ್ಲಿ ತೋರಿಸ್ರಿ.
ಆ ಬಾ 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 ಬಾ, ಪರವಾಗಿಲ್ಲ ಅವಳಿಗೆ ಬಾ ಸರ್ವಿಸ್ ಮಾಡ್ಕೊಂಡಾಳ.
ಮತ್ತ ಅಲ್ಲಿಗ ಬಂದ್ರ ಹಂಗ ಪಿತ್ ಹೋಗಂಗ್ ಹೊಡೆದು ಬಿಡ್ತೀನಿ ಮತ್ತ.
ಆ ಅದು ಬಿಡಾಕೋ ಸಿಂಗಾರಿ.
ಹಾ
ಹೂವಿನ ವ್ಯಾಪಾರ ಹೇಗೆ ನಡೆದೈತೆ? ಹೂವಿನ ವ್ಯಾಪಾರ?
ಏನ್ ಹೇಳ್ತೀರಿ ಸಾಯಬ್ರ? ವ್ಯಾಪಾರ ಅಂತೂ ಒಬ್ರರ ಗಿರಾಕಿಗಳು ಬಂದು ಮುಂದೆ ತಗೊಳಂಗಿಲ್ಲ. ಒಂದ್ ಕೆಲಸ ಮಾಡ್ರಲ್ಲ, ನೀವ ಬೋಣ್ಗಿ ಮಾಡ್ರಲ್ಲ.
ಅಯ್ಯ ಸಿಂಗಾರಿ, ನಾನು ಬೋಣಿಗೆ ಮಾಡಬಹುದಾಗಿತ್ತು.
ಹಾ
ಆದ್ರ ಮನೆಯೊಳಗೆ ಹೂ ಮುಡುವ ಹಾಕಿನೇ ಇಲ್ಲಲ್ಲ.
ಹೂ ಮುಡಿಯಾಕಿ ಇಲ್ಲ ಅಂದ್ರೆ ಎದಕ್ಕ ಬ್ಯಾಸರ ಮಾಡ್ಕೊಂತೀರಿ? ದೇವ್ರ ಫೋಟೋಕ ಹಾಕ್ರಲ್ಲ, ಹೋಗಿ ದೇವ್ರ ಮುಂದ ಯಾವ್ದಾರ ಒಂದು ಚಲೋದ್ ಅಂಟಿ ಬೆಳ್ಳಿ ಅಂತ ಹೂದಿನ ಕಡ್ಡಿ ಬೆಳಗ್ರಿ.
ಅಯ್ಯೋ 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 ಸಿಂಗಾರಿ, ಮನೆಯಾಗ ಫೋಟೋನೇ ಇಲ್ಲ ಅಂದ ಮಗ ಊದಿನ ಕಡೆ ಹಕೀಕತ್ತಿ ಏನೈತೆ ಅಂತೀನಿ. ಅಲ್ಲ ಸಿಂಗಾರಿ, ಅಷ್ಟೆಲ್ಲ ಹೇಳ್ತೀಯಲ್ಲ ಬೋಣಿಗೆ ಆಗ್ಲಿಲ್ಲ ಅಂತ. ನಾನು ಬೋಣಿಗೆ ಮಾಡ್ತೀನಿ, ಒಂದು ಮೊಳ ಹೋಗ್ಕೊಡು.
ಹಂಗ ಹೇಳ್ರಿ ಮತ್ತ ಲಗುನ ಹೆಚ್ಚಿ ಕೊಟ್ಬಿಡ್ತಿದ್ನ ಸಾಹೇಬ್ರ. ಒಂದ್ ಮೊಳ ಸಾಕೇನ್ರಿ?
ಲೇ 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 ಸಿಂಗಾರಿ ನಿಲ್ಸು.
ಹಾ, ಯಾಕ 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 ಯಾಕ
ಯಾಕಂದ್ರ ನಿನ್ ಕೈ ಆಡ್ತಿಲ್ಲ, ನನಗೆ ಹೂ ಬೇಡ.
ಮತ್ತೆ ಎದ್ರಾಗ ಎತ್ಲೋ ಮರ್ರ, ನಂದಂತೂ ಇಟ್ಟುದ್ದಂದಂತೂ ಇಲ್ಲ, ಇರದ ಇಟ್ಟಿಟ್ಟು ಅಗ್ಲಂದು ಮತ್ತೆ ಎದ್ರಾಗ ಎತ್ತು ಕೊಡ್ಲಿ.
ಲೋ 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 ಸಿಂಗಾರಿ, ಇದೆಯಲ್ಲ ನನಗೆ ಕೋಲ್ ಆಡ್ತಿಲ್ಲ ಕೊಡು, ಕೋಲ್ ಆಡ್ತಿಲ್ಲ.
ಶಿವ ಶಿವ, ಏಟ್ ಉದ್ದ ಐತ್ರಿ ನಿಮ್ಮದು, ನಿಮಗಿಂತ ಉದ್ದ ಐತಲ್ಲ
ಏ ಏ ಏನ
ನಿಮ್ಮ ಬಡಗಿ ರೀ. ಅಲ್ರಿ, ಈಟ್ ಉದ್ದಂದ್ರಾಗ ನಾ ಏನಾದ್ರೂ ಮೊಳ ಅಳತಿ ಮಾಡ್ದೆ ಅಂದ್ರ ನನ್ನ ಹೊಟ್ಟಿ ಮ್ಯಾಗ ತಣ್ಣೀರ್ ಬಟ್ಟಿ ಹಾಕೊಂಡು ಹೋಗ್ಬೇಕಂತೆ ನೋಡ್ರಿ. ನಾನು ಕೈ ಅಳತಿ ಮಾಡ್ಕೊಡ್ತೀನಿ, ಬ್ಯಾಕಂದ್ರ ತಗೊಳ್ರಲ್ಲ.
ಹಂಗಾದ್ರ ನೀನು ಅಷ್ಟು ಕೈ ಕೈ ಆಳ್ತಲೇ ಹೂ ಕೊಡು ಆಕಿ ಅಂದಂಗಾಯ್ತು.
ಹೌದಾ?
ನೋಡು ಸಿಂಗಾರಿ, ಹೂವ ಕೈ ಆಳ್ತಲೇ ಕೊಡು, ಆದ್ರ ಕೊಡ್ಬೇಕಾದ್ರೆ ಈಗ ಎಳೆಯೋದು ಈಗ ಎಳೆಯೋದು ಏನಾರ ಮಾಡ್ದಿ ಅಂದ್ರ ನನಗೆ ಬೇಕಾಗಿರೋದು ಒಂದೇ ಮೊಳ ಹೂ, ಒಂದೇ ಮೊಳ.
ತಗೊಳ್ರಲ್ಲ, ಯಾರ್ ಬೇಡ ಅಂತಾರ ನೋಡ್ರಿ. ನೀವು ಪ್ರೀತಿಯಿಂದ ಹೂ ತಗೊಂಡ್ ಹೋಗಿ ಹೋದ್ರಿ ಅಂದ್ರ ನಿಮ್ ಮನ್ಯಾಗ ನಿಮ್ಮ ಹ್ಯಾಂಡ್ರು ನನ್ನ ಗಂಡ ಹೂ ತಗೊಂಡ್ ಬರ್ತಾರ ಅಂತ ಪ್ರೀತಿಯಿಂದ ಕಾಯ್ತಿರ್ತಾರ್ರಿ.
ಲೋ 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 ಸಿಂಗಾರಿ, ನಮ್ಮ ಮನೆ ಕಡೆ ನಮ್ಮ ಮನೆ ಹಾಕಿ ಸುದ್ದಿ ಮಾತ್ರ ತೆಗಿಬೇಡ.
ಇಲ್ಲ ಬರ್ರಲ್ಲ.
ತಗದಿ ಅಂದ್ರ ಹೊಟ್ಟೆ ಒಳಗ ಬೆಂಕಿ ಬಿದ್ದಂಗ ಆಗೈತಿ ಬೆಂಕಿ.
ಹಾ, ಒಂದ್ ಕೆಲಸ ಮಾಡ್ರಿ, ಹೊಟ್ಯಾಗ ಬೆಂಕಿ ಬಿದ್ರ ಹಿಂದ ಮುಂದಲ್ ನೋಡ್ರಿ ನಳದಾಗ ನೀರ್ ಬರ್ತೈತಿ, ಹಿಂದ ಬಗ್ಗ ನಿಂತ್ಕೊಳ್ರಿ, ತಣ್ಣಗಾಗತ್ತ.
ಅಯ್ಯೋ ಸಿಂಗಾರಿ, ನಮ್ಮ ಗೋಪಾಲಣ್ಣವನೆಲ್ಲ ಎರಡು ಬಾರಿ ಬಿಟ್ರೆ ಎರಡು ಬಾರಿ ನೀರು ಬಿಡುದಿಲ್ಲ, ಇವನು ಹಾಕೊಂಡಿದ್ರಿ ನೀರ.
ಹಾ ಅಲ್ರಿ, ನಿಮ್ಮಾಕಿ ಏನ್ ಮಾಡಿದ್ಲು ಅಂತ ನಿಮ್ಮ ಹೊಟ್ಟೆಯಾಗ ಬೆಂಕಿ ಬಿದ್ದಂಗ ಹಾಕ್ತೈತಿ, ನಿಮ್ಮ ಕೈ ಹಿಡ್ದಾಕಿ.
ಲೋ ಸಿಂಗಾರಿ, ನನಗ ಆ ವಿಷಯ ಹೇಳ್ಬೇಕು ಅಂದ್ರ ಬಹಳ ನಾಚಿಕೆ ಆಗುತ್ತೈತಿ, ನಾಚಿಕೆ.
ಹಾ ಬಾ, ಜಾಸ್ತಿ ನುಲಿಯಾಕ ಹೋಗ್ಬೇಡ್ರಿ, ನುಲ್ದಿರಿ ಅಂದ್ರ ಮತ್ತ ಅದೆಲ್ಲಾರು ಸಡ್ಲಾ ಬಿಟ್ಟತ್ತು. ಅಲ್ಲ, ಅಂತದ್ ಏನು ಮಾಡಿದ್ಲು ರೀ ನಿಮ್ ಕೈ ಹಿಡ್ದಾಕಿ?
ನೋಡೋಣ. ಲೇ ಸಿಂಗಾರಿ, ನಾನು ನಮ್ಮ ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗನ ಜೊತೆಗೂ ನಾನು ಮನೆ ಕಡೆ ಇಲ್ಲ ಆದಾಗ ಅವಳ ಜೊತೆ ಗಂಟೆ ಮೂಟಿ ಕಟ್ಕೊಂಡು ಹೊರಟು ಹೋಗಳ ಹೊರಟು ಹೋಗಳ.
ಹಾ, ಪಾಪ ಏನ್ ಮಾಡ್ತಾಳ್ರಿ ಬಡಿಯ ಬಡ್ಗಿನ ನಿಂದ ನೆಟ್ಟಗಿಲ್ಲ ಅಂದ್ರ ಪಾಪ ಅದು ಡೇಟ್ ಬಾರ್ ಆಗೈತಿ, ಯಾಕೆ ಆದ್ರೂ ಏನ್ ಮಾಡ್ಬೇಕು ಅಲ್ರಿ. ಹದಿನೆಂಟು ವರ್ಷದ ಹುಡುಗನ್ ಜೊತೆ ನಿಮ್ಮಾಕಿ ಓಡೋಗಳ ಅಂದ್ರ ಕುಂತಿರ ಮಂದಿಯರ ನಂಬ ಮಾತಾ ಇದು.
ಲೇ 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 ಸಿಂಗಾರಿ, ಈಗಿನ ಪ್ರಪಂಚದ ಹಕೀಕತಿ ನಿನಗೇನು ಗೊತ್ತೈತಿ?
ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗರು ಲವ್ ಸಿನಿಮಾ ಸೆಕ್ಸ್ ಸಿನಿಮಾ
ಹಾ
ಮಾಮ ನೋಡೋಣ.
ಮಂಗ್ಯಾನಂತ ಆಗ್ಬಿಟ್ಟಾರ.
ಅಂದ್ರ ಸೆಕ್ಸಾಗ ಬಹಳ ಇಂಪ್ರೂವ್ಮೆಂಟ್ ಐತ್ರಿ ಇದಕ್ಕ.
ನೋಡು ಸಿಂಗಾರಿ, ಮೊದಲೆಲ್ಲ ಹೈಸ್ಕೂಲ್ನಾಗ ಕಾಲೇಜ್ನಾಗ ಲವ್ ಸಿನಿಮಾ ಲವ್ ಸಿಟಿ ಬರೋದು ನೋಡ್ತೀವಿ.
ಹಾ
ಆದ್ರ ಈಗ ಐದನೇ ಕ್ಲಾಸಾಗ ನೋಡಕತ್ತೀವಿ, ಐದನೇ ಕ್ಲಾಸಾಗ. ಸಿಂಗಾರಿ, ಮೊದ್ ಮೊದಲು ತಾಯಿ ಹೊಟ್ಟೆಯೊಳಗ ಮಗು ಹುಟ್ಟಬೇಕಾದ್ರ ಅವ್ವ ಅವ್ವ ಅಂತ ಹುಡ್ತಿತ್ತು.
ಹ್ಮ್ ಹಾ ಹಾ
ಈಗನ ಕಾಲ್ದಾಗ ಲವ್ ಲವ್ ಅನ್ನತ್ತ ಹುಟ್ಟಕತ್ತೈತಿ.
ಹ್ಮ್ ಲವ್ ಬಹಳ ಅನುಭವ ಆಗೈತೆ ಬಿಡ್ರಿ ನಿಮಗ. ಅಲ್ರಿ, ನೀವ್ ಏನಾದ್ರೂ ನಿಮ್ಮ ಹೆಂಡ್ರನ್ನ ಹುಡ್ಕೋ ಪ್ರಯತ್ನ ಮಾಡಿರಿಲ್ಲ?
ಲೇ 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 ಸಿಂಗಾರಿ, ಅದಕ್ಕೆ ಯಾಕೆ ಹೇಳ್ತೀರಿ?
ಹಾ ಹ್ಮ್
ನಾನ್ ಹುಡುಕದ ಜಾಗ ಇಲ್ಲ ರೀ, ಎಲ್ಲಿ ಹೋದ್ರು ಸಿಗ್ಲಿಲ್ಲ ನನಗ.
ಯಪ್ಪ, ನಿನ್ನ ಹೆಂಡ್ತಿನ ನೀವು ಹುಡುಕಿಲ್ಲ ಅಂದ್ರ ಇನ್ನ ನಮ್ಮಂತ ಹರಿದ ಹುಡುಗಿಯರನ್ನ ಏನ್ ಹುಡುಕ್ತಿರೋ ಇಲ್ಲ. ಅಲ್ರಿ, ಹೋಗ್ಲಿ ಬಿಡ್ರಲ್ಲ, ಆಕಿ ಹೋದ್ರ ಏನಾತು, ಬ್ಯಾರಕಿನ್ ನೋಡಿ ಮದ್ವೆ ಮಾಡ್ಕೊಂಬೋದಲ್ಲ?
ಲೋ ಸಿಂಗಾರಿ, ಆ ಆ ವಿಚಾರನ ಮಾಡೀನಿ, ನನ್ನ ಮನ್ಸಿಗೂ ಬಾಳ ಹಿಡಿಸೈತಿ.
ಹಾ ಮನಸ್ಸಿಗೆ ಬಂದ ಮೇಲೆ ತಡ ಮಾಡಬಾರ್ದ್ರಿ, ಮಾಡೋದನ್ನೆಲ್ಲ ಮಾಡ್ಕೊಂಡ್ಬಿಡ್ಬೇಕು, ಹೌದಿಲ್ರಿ ಮಾಸ್ತರ್?
ಲೋ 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 ಸಿಂಗಾರಿ, ನೀ ಇಷ್ಟು ಗ್ಯಾರಂಟಿಯಾಗಿ ಹೇಳ್ತಿ ಅಂದ ಮ್ಯಾಗ ಅದಕ್ಕೆ ನಾ ಯಾಕೆ ಚಿಂತೆ ಮಾಡ್ಲಿ, ಕೇಳೇ ಬಿಡ್ತೇನೆ.
ಹ್ಮ್ ಹಾ
ಸಿಂಗಾರಿ ಸಿಂಗಾರಿ,
ಹಾ ಆ ಹೇಳ, ಜಾಸ್ತಿ ನುಲಿ ಬೇಡ.
ನನ್ನ ಮನಸ್ಸಿಗ ಒಲ್ದವಳು ನೀನಾ ಸಿಂಗಾರಿ, ನೀನಾ?
ಅಯ್ಯೋ ಅಯ್ಯೋ, ನಿನ್ನ ಬಾಯಿ ಹಾಕ್ಲಿ, ನಿನ್ನ ಬರಬಾರ್ದು ಬರ್ಲಿ. ಅಲ್ಲಲೇ, ನಿನ್ನ ವಯಸ್ಸೇನು ನನ್ನ ವಯಸ್ಸೇನು, ಒಂದ್ ಈಟರ್ ಪರಿಜ್ಞಾನ ಬೇಡ ನಿನಗ?
ಲ ಲ ಲ ಸಿಂಗಾರಿ, ವಿಚಾರ ಮಾಡ ಹೇಳಕ್ ಹತ್ತೀನಿ. ನಾನಿಂದ ನಾಳೆ ರಿಟೈರ್ಡ್ ರಿಟೈರ್ಡ್ ಆಗಕತ್ತೀನಿ.
ಹ್ಮ್
ರಿಟೈರ್ಡ್ ಆದ್ರ ಹತ್ತಿಪ್ಪತ್ತು ಲಕ್ಷ ರೂಪಾಯಿ ಸಿಗುತ್ತದ.
ಹತ್ತಿಪ್ಪತ್ತ
ನಿನಗ ದೊಡ್ಡ ಹೂವಿನ ಅಂಗಡಿ ಇಟ್ಕೊತೀನಿ. ದುಡ್ಕಬೇಡ ಸಿಂಗಾರಿ, ದುಡುಕಿ ಕೆಡಕಾಗ್ಬೇಡ.
ಅಲ್ರಿ, ಇದಂತೂ ಡೇಟ್ ಬಾರ್ ಆಗಿರೋ ಗಾಡಿ, ಆದ್ರೂ ಹತ್ತಿಪ್ಪತ್ತು ಬರುತ್ತ ಇವನಿಗೆ ರಿಟರ್ನ್ ಅಂತಂದ್ರ ನಾ ಯಾಕೆ ಬಿಟ್ಲಲ್ಲ?
ಲೇ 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 ಸಿಂಗಾರಿ, ಏನ್ ವಿಚಾರ ಮಾಡಕತ್ತಿ?
ಆಯ್ತ್ರಿ ಸಾಯಪ್ರ, ನನಗೂ ನಿಮ್ಮ್ಯಾಗ ಮನಸ್ಸು ಬಂದೈತಿ, ಬಟ್ ಒಂದ್ ಕಂಡೀಷನ್.
ಏನಲ್ಲ ಸಿಂಗಾರಿ ಕಂಡೀಷನ್?
ನೋಡ್ರಿ, ನೀವು ರಿಟರ್ನ್ ಆದ್ಮೇಲೆ ನಿಮಗೆ ಬರೋ ರೊಕ್ಕ ಎಲ್ಲ ನನ್ನ ಹೆಸರಿಗ ಬರ್ಬೇಕ?
ಹಬ್ಬಬ್ಬ ಸಿಂಗಾರಿ, ಅಲ್ಲಲ್ಲೇ ಬಂಗಾರಿ, ನೀನು ಅಂದ್ರೆ ನನಗಿಷ್ಟ.
ಅಲ್ಲಲ್ಲ,
ಹೊಡಿಯಲ್ಲೇ ಒಂಬತ್ತ.
ಆದ್ರ
ಎತ್ತು ನಿನ್ನ ಗಾಂಡೀವ.
ಜೋಡಿಯ ದಿನ ಬಿಟ್ಟು ಇರಲಾರೆ ನಿನ್ನ, ತಾನಿ ತಂದನ ಜೋಡಿಯ ದಿನ ಬಿಟ್ಟು ಇರಲಾರೆ ನಿನ್ನ. ದಿನವೂ ನಿನ್ನ ಧ್ಯಾನ, ನೀನೇ ನನ್ನ ಪ್ರಾಣ.
ಸ್ವಾಮಿ ತಂದನ ಜೋಡಿಯ ದಿನ ಬಿಟ್ಟು ಇರಲಾರೆ ನಿನ್ನ. ತಾನಿ ತಂದನ ಜೋಡಿಯ ದಿನ ಬಿಟ್ಟು ಇರಲಾರೆ ನಿನ್ನ. ದಿನವೂ ನಿನ್ನ ಧ್ಯಾನ, ನೀನೇ ನನ್ನ ಪ್ರಾಣ.
ತಾನಿ ತಂದನ ಜೋಡಿಯ ದಿನ ಬಿಟ್ಟು ಇರಲಾರೆ ನಿನ್ನ. ವೀಣೆ ಮಿಡಿಯುವ ಹಾಡಂತೆ, ಜೀವ ಸ್ವರಗಳ ಇಂಪಂತೆ, ಜಾಣಿ ನಿನ್ನ ಮಾತೆಲ್ಲ.
ಮಾತಾರಗಿಳಿ ನುಡಿದಂತೆ, ಸ್ನೇಹ ಸೇರಿಸಿ ಬಿಸಿಲಂತೆ, ನಿನ್ನ ಹಾಗೆ ಯಾರಿಲ್ಲ.
ನೀನಿಂದು ತಂದ ಉಲ್ಲಾಸದಿಂದ ನಾಚಿ ನಾಚಿ ಹೂವ ದಿನ, ನಾಚಿ ನಾಚಿ ಹೂವ ದಿನ.
ತಾನಿ ತಂದನ ಜೋಡಿಯ ದಿನ ಬಿಟ್ಟು ಇರಲಾರೆ ನಿನ್ನ.
ತಾನಿ ತಂದನ ಮಾರುಹೋದಿನ ಬಿಟ್ಟು ಇರಲಾರೆ ನಿನ್ನ.
ನೀನು ಬಳಸಿದ ತೋಳಿಂದ ಆಶೆ ಅರಳಿತು ನಿನ್ನಿಂದ, ಕೊಡುವೆ ಸಿಹಿ ಮುತ್ತೊಂದ.
ಹೇಗೆ ಕಳೆಯಲಿ ಆನಂದ, ಹೇಳಲಾಗದ ಆನಂದ, ಕೊಡುವೆ ತಾಳು ನಾನಿನ್ನ.
ನೀನೆಂದು ತಂದ ಸಂತೋಷದಿಂದ ನಾಚಿ ನಾಚಿ ಮೊಗ್ಗದಿನ, ನಾಚಿ ನಾಚಿ ಮೊಗ್ಗದಿನ.
ತಾನಿ ತಂದನ ಮಾರುಹೋದಿನ ಬಿಟ್ಟು ಇರಲಾರೆ ನಿನ್ನ. ತಾನಿ ತಂದನ ಮರುಹೋದಿನ ಬಿಟ್ಟು ಇರಲಾರೆ ನಿನ್ನ. ದಿನವೂ ನಿನ್ನ ಧ್ಯಾನ, ನೀನೇ ನನ್ನ ಪ್ರಾಣ ಚಿನ್ನ. ತಾನಿ ತಂದನ ಮಾರುಹೋದಿನ ಬಿಟ್ಟು ಇರಲಾರೆ ನಿನ್ನ. ಲಾ ಲಾ ಲಾ.